ಮೈಸೂರಲ್ಲಿ ನಾವು ಒಂದು ತಿಂಗಳಿಂದ ಗಾಡಿ ಹುಡುಕ್ತೆ ಸಿಗಲಿಲ್ಲ. ಯಾರೋ ಹೇಳಿದ್ರು ನಮಗೆ, KSRTC driver Krishnamurthy ಅವರು ಅಂತ, ಬಾರ ಪುತ್ತೂರಲ್ಲದೆ ನಂಗೆ ಡ್ರೈವರ್ ಹೇಳವ್ರೆ, ಅಲ್ಲಿ ತಗೊಡ್ತೀನಿ ಅಂತ ಕರ್ಕೊಬಂದರು. ಒಳ್ಳೆ ಗಾಡಿ ಕೊಟ್ಟವ್ರೆ ಸಹ. ಆ ಗಾಡಿನ ನಾವು ತಗೊಂಡೋಗ್ತಾ ಇದೀವಿ. ದಯವಿಟ್ಟು ನಿಮ್ಗೆ ಏನಾರ ಆ ಥರ ಆಸೆ ಇದ್ದರೆ ಬಂದು ಪುತ್ತೂರಲ್ಲಿ ಗಾಡಿ ತಗೊಳ್ಳಿ. Thank you very much. ಮೈಸೂರಲ್ಲಿ ಅಂತ ಗಾಡಿ ಸಿಗಲ್ಲ, ಕಮ್ಮಿ ರೇಟಿಗೂ ಕೊಡಲ್ಲ.
Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಮುರೆಂಬ ಪ್ರದೇಶದಲ್ಲಿರುವ ನಮ್ಮ MM second hand vehicles ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಮೈಸೂರು ಜಿಲ್ಲೆಯಿಂದ, ಮೈಸೂರು ತಾಲೂಕಿನಿಂದನೇ, ಮೈಸೂರು ಸಿಟಿಯಿಂದನೇ, ಇಲುವಾಲ ಹೋಬಳಿಯಿಂದ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಮೈಸೂರು ಜಿಲ್ಲೆಯಿಂದ ಇವತ್ತು ಕೃಷ್ಣಮೂರ್ತಿ ಸರ್ ಹಾಗೂ ರವಿ ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಸಖತ್ತಾದಂಥ ಹೋಂಡಾ ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಇಲುವಾಲ ಹೋಬಳಿಯಿಂದ, ಮೈಸೂರು ತಾಲೂಕಿನಿಂದ, ಮೈಸೂರು ಸಿಟಿಯಿಂದನೇ, ಮೈಸೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ವಿಸಿಟ್ ಮಾಡಿದ್ದಾರೆ. ಹಾಗಾಗಿ ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಪ್ರೈಸ್ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ಇವರು ರಿಟೈರ್ಡ್ ಬಸ್ KSRTC ಡಿಪೋದಲ್ಲಿರೋದು, ರಿಟೈರ್ಡ್ ಡ್ರೈವರ್ ನೀವು, ತುಂಬ ಖುಷಿ ಆಗ್ತಿದೆ. ಹಾಗೆ ನಮ್ಮ ಶೋರೂಮ್ ಬಗ್ಗೆ ಏನು ಮಾತಾಡಲಿಕ್ಕಿದ್ದಾರೆ ಅಂತ ನಾನು ಇವಾಗ ಕೃಷ್ಣಮೂರ್ತಿ ಸಾರಲ್ಲಿ ಹಾಗೂ ರವಿ ಸಾರಲ್ಲಿ ನಾನು ಕೇಳಿಕ್ಕಿದ್ದೇನೆ. ಸರ್, ಮಾತಾಡಿ.
ನಮಗೆ ನಾವು ಮೈಸೂರು ತಾಲೂಕು ಉಂಡವಾಡಿಯಿಂದ ಬಂದು ಪುತ್ತೂರಿನಲ್ಲಿ ಸೆಕೆಂಡ್ ಹ್ಯಾಂಡ್ ಗಾಡಿ ನಮ್ಮ ಓನರು ಹತ್ರ ಗಾಡಿ ಪರ್ಚೇಸ್ ಮಾಡಿದ್ದೀವಿ. ಹೀರೋ ಹೋಂಡಾನ, ಸ್ಪ್ಲೆಂಡರ್ ಆಕ್ಟಿವ್ ಹೋಂಡಾನ. ನಮಗೆ ಕಮ್ಮಿ ಬೆಲೆಗೆ, ಮೈಸೂರಿಗಿಂತ ಎಲ್ಲದಕ್ಕಿಂತ ಕಮ್ಮಿ ಬೆಲೆಗೆ ಭಾಳ ಒಳ್ಳೆ ಗಾಡಿನ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಯಾರಾದರೂ ಪರ್ಚೇಸ್ ಮಾಡೋರಿದ್ದರೆ ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು. ತುಂಬ ಒಳ್ಳೊಳ್ಳೆ ಗಾಡಿಗಳಿದೆ, ನ್ಯಾಯ ಬೆಲೆ ಕೊಡ್ತಾ ಇದ್ದಾರೆ. ನಾವೆಲ್ಲ ಮೈಸೂರಿನಿಂದ ಒಂದು ತಿಂಗಳೆಲ್ಲ ಸುತ್ತಿ ಸುತ್ತಿ ಸಾಕಾಗಿ ಇವಾಗ ಒಳ್ಳೆ ಗಾಡಿಗೋಸ್ಕರ ನಮ್ಮ ಫ್ರೆಂಡ್ ಹೇಳಿದರು, KSRTC driver, ಇಲ್ಲಿ ಸಿಗುತ್ತೆ ಪುತ್ತೂರಿನಲ್ಲಿ ಅಂತ. ನಾವು ಉಂಡವಾಡಿಯಿಂದ ರವಿ ಹಾಗೂ KSRTC driver ಮೂರ್ತಿ ಬಂದು ಗಾಡಿ ತಗೊಂಡಿದ್ದೀವಿ. ಭಾಳ ಚೆನ್ನಾಗಿದೆ, ನಮಗಂತೂ ಭಾಳ ಖುಷಿಯಾಗಿದೆ. ಯಾರಾದರೂ ತೊಗೊಳೋರಿದ್ದರೆ ದಯವಿಟ್ಟು KSRTC driver, conductor ಯಾರಾದರೂ ಬಂದು ತೊಗೊಬೋದು. ಇಲ್ಲಾಂದರೆ ನಮ್ಮ ಕಾಂಟ್ಯಾಕ್ಟ್ ಗೊತ್ತಲ್ಲ ಎಲ್ಲರಿಗೂ, KSRTC driver ಅಂದರೆ ನನಗೆ ಹೇಳಿದ್ರೆ ನಾನು ನಂಬರ್ ಕೊಡ್ತೀನಿ ಬೇಕಾದರೆ. ಅಷ್ಟು ಭಾಳ ಒಳ್ಳೆ ಚೆನ್ನಾಗಿರೋ ಒಳ್ಳೊಳ್ಳೆ ಗಾಡಿಗಳಿದೆ.
ಹಾಗಾಗಿ ನಮ್ಮ ಬಗ್ಗೆ ರವಿ ಸರ್ ನೀವು ಏನು ಹೇಳಲಿಕ್ಕೆ ಇಚ್ಛಿಸ್ತಾರೆ ಸರ್? ಮಾತಾಡಿ.
ಅವ್ರು ಹೇಳಿದ್ಮೇಲೆ ನಾನು
ಮಾತಾಡಿ ಮಾಡ್ರೆ, ಹಂಗೆ ಮಾತಾಡ್ಲಿಕ್ಕೆ ಆಗಲ್ಲ, ನೀವು ಮಾತಾಡಲೇಬೇಕು, ಮಾತಾಡಿ.
ಗಾಡಿ ಚೆನ್ನಾಗಿದೆ.
ಸರ್, ಗಾಡಿ ಬಾಡಿ ಚೆನ್ನಾಗಿದೆ. ಇಲ್ಲಿ ಪುತ್ತೂರಲ್ಲಿ ಒಳ್ಳೆ ವ್ಯಕ್ತಿಗಳವ್ರೆ. ಮೈಸೂರಲ್ಲಿ ನಾವು ಒಂದು ತಿಂಗಳಿಂದ ಗಾಡಿ ಹುಡುಕ್ತೆ ಸಿಗಲಿಲ್ಲ. ಯಾರೋ ಹೇಳಿದ್ರು ನಮಗೆ, KSRTC driver Krishnamurthy ಅವರು ಅಂತ, ಬಾರ ಪುತ್ತೂರಲ್ಲದೆ ನಂಗೆ ಡ್ರೈವರ್ ಹೇಳವ್ರೆ, ಅಲ್ಲಿ ತಗೊಡ್ತೀನಿ ಅಂತ ಕರ್ಕೊಬಂದರು. ಒಳ್ಳೆ ಗಾಡಿ ಕೊಟ್ಟವ್ರೆ ಸಹ. ಆ ಗಾಡಿನ ನಾವು ತಗೊಂಡೋಗ್ತಾ ಇದ್ದೀವಿ. ದಯವಿಟ್ಟು ನಿಮ್ಗೆ ಏನಾರ ಆ ಥರ ಆಸೆ ಇದ್ದರೆ ಬಂದು ಪುತ್ತೂರಲ್ಲಿ ಗಾಡಿ ತಗೊಳ್ಳಿ. Thank you very much. ಮೈಸೂರಲ್ಲಿ ಅಂಥ ಗಾಡಿ ಸಿಗಲ್ಲ, ಕಮ್ಮಿ ರೇಟಿಗೂ ಕೊಡಲ್ಲ.
ಹಾಗೆ ಕೃಷ್ಣಮೂರ್ತಿ ಸರ್, ನೀವು ನಮ್ಮ ಯೂಟ್ಯೂಬ್ ಚಾನಲ್ ಎಷ್ಟು ದಿನಗಳಿಂದ ವಾಚ್ ಮಾಡ್ತಿದ್ದೀರಿ?
ನಾನಾಗಲೇ ಒಂದು ತಿಂಗಳಿಂದ ಮಾಡ್ತಾಯಿದ್ದೀನಿ ಸರ್.
ಹೇಗೆ ಒಂದು ತಿಂಗಳಿಂದನೇ ನೋಡಿಬಿಟ್ಟು ಅಷ್ಟು ಬೇಗ ಬಂದುಬಿಟ್ರಾ?
ಅಷ್ಟು ಹೌದು ಸರ್. ಭಾಳ
ಅದೇ ನಿಮಗೆ ಅಷ್ಟಕ್ಕೊಂದು ಬರಲಿಕ್ಕೆ ಕಾರಣ, ಅಷ್ಟು ಬೇಗ ಬರಲಿಕ್ಕೆ ಏನು ಕಾರಣ?
ಒಳ್ಳೆ ಮಾಡ್ಲ್ ಗಾಡಿಗಳು, ಒಳ್ಳೆ ಕಂಡೀಷನ್ ಗಾಡಿಗಳು ಕೊಡ್ತಾರೆ ಅಂತ ತೋರಿಸಿದ್ರಲ್ಲ ಸರ್, ಇದಕ್ಕೋಸ್ಕರ.
ಅಂದರೆ ನಮ್ಮ ರೇಟ್ ಹೆಂಗೆ ಅನಿಸಿದೆ ನಿಮಗೆ?
ನಮಗೆ ರೈಟು ಭಾಳ ಖುಷಿಯಾಗಿದೆ ಸರ್.
ಅಂದರೆ ಕಡಿಮೆನಾ ಜಾಸ್ತಿನಾ?
ಕಡಿಮೆ ಆಗಿದೆ ಸರ್.
ನಿಮಗೆ ಕಡಿಮೆ ಆಗಿದಾ?
ಕಡಿಮೆ ಆಗಿದೆ ಸರ್ ನಮಗೆ.
ಓಕೆ, thank you. ಹಾಗಾಗಿ ಏನೇ ಇರಲಿ, ಹಾಗೆ ಇವತ್ತು ಇಲವಾಲ ಹೋಬಳಿಯಿಂದ, ಮೈಸೂರು ತಾಲೂಕಿನಿಂದ, ಮೈಸೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ರವಿ ಸರ್ ಹಾಗೂ ಕೃಷ್ಣಮೂರ್ತಿ ಸರ್ ಅವರು. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ ಯಾವ ಜಿಲ್ಲೆಯಿಂದೆಲ್ಲ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ ಇವೆಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.